ಮಳೆಯಿಂದ ಗಾಳಿಯಿಂದ ರಾತ್ರಿಯಿಂದ ಹಗಲಿಂದ ಕಷ್ಟಪಟ್ಟು ದುಡಿತಾ ಇದ್ದೀನಲ್ಲ, ಎಲ್ಲ ಬೇರೆಯವ್ರು ಹಾಕೊಂಡು ಬಿಡಮ್ಮ. ನನಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ, ಸುಮ್ಮ ಸುಮ್ಮನೆ ನಾಟಕ ಆಡೋದು ನೀನು.
ಅಲ್ಲಲ್ಲ, ಈಗ ನನ್ನ ಮದುವೆ ಅಂತಂದ್ರೆ ನಿಮ್ಮ ಅಪ್ಪನ ಸುಮ್ಮನೆ ಬಿಡ್ತಾನೇನಾ? ಸುಮ್ಮನೆ ಬಿಡ್ತಾನಾ? ಹಾಂ, ನನ್ನ ತಲೆಗೆ ಸಾಕು, ನನ್ನ ಮಕ್ಕಳಿಗೆ ಎರಡೆರಡು ಮದುವೆ ಮಾಡ್ಕೊಡ್ದು ಅಂತ ಅಂದ್ಬಿಟ್ಟು ಬಾಯ್ ಬಾಯ್ ಬರ್ಕೊಂತಾನೆ. ಹ್ಞೂ, ಆ ಸವಿತಿದ್ದು ಎಷ್ಟು ರಾಮಾಯಣ, ನೀನು ಎಂಟ್ರದ್ದು ಎಷ್ಟು ರಾಮಾಯಣ, ಆದರೂ ಸಹಿಸ್ಕೊಂಡು ಓದಾವನೆ. ಏನು ಕೇಳೋ, ಎರಡು ಮದುವೆ ಬೇಡ ಅಂತ ನಿಮ್ಮ ಅಪ್ಪನ ಒಪ್ಪನ ಒಪ್ತಾನೇನಾ?
ನೀನು ಒಪ್ಸಮ್ಮ, ಒಪ್ಸು.
ಒಪ್ಪಿದ್ರು ತಾನೇ. ಇವಾಗ ಏನು ಕೊಡೋರು ಯಾರ ನಿಂಕ? ಏನು ಕೊಡೋರು ಯಾರು? ಮೊದಲನೇ ಮದುವೆಗೆ ಹೆಣ್ಣಿಗೆ ಸಿಕ್ಕೋದು ಕಷ್ಟ ಕೊಡ್ತದೆ, ಎರಡನೇ ಮದುವೆಗೆ ಯಾರು ಏನು ಕೊಡ್ತಾರೆ?
ನಮ್ಮ ಅತ್ತೆ ಮಗಳು ಅವಳಲ್ಲ, ಅವಳನ್ನೇ ಮದುವೆ ಆಗ್ತೀನಿ.
ಯಾರ ನಿಮ್ಮ ಅತ್ತೆ ಮಗಳು? ಯಾರು?
ಗೀತಾ.
ಗೀತಾ? ಲೇ, ಅವಳೇನು ಕಾತಾಳೆ ನಿಮ್ಮತ್ತೆ ಮಗಳು?
ಹ್ಞೂ, ನಂಗೆಲ್ಲ ತಿಳಿಯೋದು ಬಿಡು. ಹ್ಞೂ, ನಂಗೆ ತಿಳಿದು ಅನ್ಕೊಂಡಿದ್ದೇನೋ. ಅಪ್ಪ ನಿಂಗೆ ಕೂಡ ಹೇಳ್ತಾ ಇದ್ದಿದ್ದು, ಗುಂಡಣ್ಣಮ್ಮನ್ ಕೂಡ ನಿಂಗೆ ಕೂಡ. ಇವಾಗ ಬಂಗಾರಮ್ಮ ನಮ್ಮ ಆದ್ರತೆ ತಾನೇ?
ಲೇ, ಬಾಯಿ ಮುಚ್ಕೊಂಡಿರು. ಆ ಬಂಗಾರ ಕಿವಿಗೆ ಏನಾರ ಬಿತ್ತರೆ ಇನ್ನೇನಿಲ್ಲ ಅಷ್ಟೇ. ಹ್ಞೂ, ನಮ್ಮನ್ನೆಲ್ಲ ಆಚ್ಕಾಕ್ಬಿಡ್ತಾಳೆ ಅವಳು, ಸರಿಲ್ಲ.
ಅಮ್ಮ, ನೀನು ಒಪ್ಪು ಅಮ್ಮ, ನೀನು ಒಪ್ಪಿದ್ರೆ ಸಾಕಮ್ಮ, ನಾನು ಮದುವೆ ಆಗ್ಬಿಡ್ತೀನಮ್ಮ.
ಅಪ್ಪ ಸಮಯ, ನಂದು ಏನದೆ, ನಂದು ಏನದೆ, ನೀನು ಹೇಳ್ದಂಗೆ ಕೂಲಿ ಮಾಡ್ಕೊಂಡು ತಿನ್ನೋರು ನಾವು. ಹ್ಞೂ, ಬಿಸಿಲಿಂದ ಗಾಳಿಂದ ನಂದು ಏನಿಲ್ಲಪ್ಪ. ನನ್ನನ್ನು ಮಾತ್ರ ಮಧ್ಯೆ ಕೇಳಿಬೇಡಪ್ಪ. ದೇವ್ರನಿಗೂ ಹೇಳ್ತಾ ಇದ್ದೀನ ದೊಡ್ಡವನೇ, ನನಗೆ ಇದಕ್ಕೆ ಸಂಬಂಧನೇ ಇಲ್ಲ.
ಹೆಂಗನ ಮಾಡಿ ಅಪ್ಪನ ಒಪ್ಸಮ್ಮ.
ನೀ ನನ್ನ ಹೊಟ್ಟೆಗಿರೋ ಮಗನಾದರೂ ಪರವಾಗಿಲ್ಲ, ನೀನು ಕಾಳಕ್ಕೆ ಬೀಳ್ತೀನಿ, ನನ್ನನ್ನು ಮಾತ್ರ ಇದು ಕೇಳಿಬೇಡಪ್ಪ. ಹ್ಞೂ, ನಿಮ್ಮ ಅಪ್ಪ ಇನ್ನೇನಿಲ್ಲ ಅಷ್ಟೇ, ಇನ್ನೇನಿಲ್ಲ. ನನ್ನ ತಲೆಕಾಯಿ ಸಾಕು, ಎರಡು ಮದುವೆ ನನ್ನ ಮಕ್ಳಿಗೆ ಬೇಡ ಅಂತ ಅಂದ್ಬಿಟ್ಟು ನೀನೇನ್ರು ಎಷ್ಟೇ ಚೇಷ್ಟಿಗೆ ಮಾಡಿದ್ರು ಅದನ್ನು ಹೊಟ್ಟೆಗೆ ಹಾಕೊಂಡು ಸಹಿಸ್ಕೊಂಡು ಓದ್ತಾವನೆ. ನೀನು ನನ್ನ ಮದುವೆ ಅಂತಂದ್ರೆ ಸುಮ್ಮನೆ ಅಂತೂ ಬಿಡಲ್ಲ. ಅಲ್ಲೋ, ನಿಂಗೆ ತಲಕಾಗಿರ್ತೆ ಅದೇನೋ ಆ ಗೀತಿಕ ಡಾಕ್ಟ್ರ್ ಹೇಳಿದ್ರಂತೆ ಮಕ್ಳಿಗೆ ಆಗಲ್ಲ ಅಂತ.
ಅವ್ರು ಎಂಥ ಡಾಕ್ಟ್ರ್ ಹತ್ರ ತೋರಿಸಿದ್ರು, ನಾವು ಚೆನ್ನಾಗಿರೋ ಡಾಕ್ಟ್ರ್ ಹತ್ರ ತೋರ್ಸೋಣ ಕಲ್ತಿರಮ್ಮ. ಅವಳಿಗೇನು ವಯಸ್ಸನ್ನು ಕೊಳ್ಳೋಗಿಲ್ಲ, ಎಲ್ಲಾರನ್ನೂ ಹೊಂದ್ಕೊಂಡು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಳೆ ನೋಡಮ್ಮ. ಸರೋಜಿನಿ ನನ್ನ ಮಧ್ಯಾಹ್ನ ಅಲ್ಲಿ ಕೂತಿರೋದು ಇವಾಗ ಕದ್ಲಿಲ್ಲಮ್ಮ, ಇನ್ನೂ ಅಲ್ಲೇ ಕೂತವಳೆ.
ನೀನು ಮನೆ ಹತ್ರಕ್ಕೆ ಹೋಗಿದ್ದೇನೋ?
ಹಾಂ, ಇಲ್ಲ ಇಲ್ಲ, ಹೋಗಿಲ್ಲ. ಅಲ್ಲ ಅನ್ಕೊಂಡಿರೋದು. ಹ್ಞೂ, ನಾನು ಅನ್ಕೊಂಡಿದ್ದು.
ಲೇ ಗಿರೀಟ್ ನನ್ನ ಮಗನೇ, ಮನೆ ಹತ್ರಕ್ಕೆ ಏನಕ್ಕೆ ಹೋಗಿದ್ದಿದ್ ನೀನು? ಹಾಂ.
ಎಣ್ಕೋ ಬಿಡು, ಸುಮ್ಮನೆ ಹೋಗಿದ್ನಿ. ನೀನು ಅಪ್ಪನ ಒಪ್ಸಮ್ಮ, ಒಪ್ಸು. ಅವನ್ಗ ಗಂಡು ಮಗು ಬೇಕೇ ಬೇಕಂತೆ ಹ್ಞೂ ಅಂತ ಹೇಳ್ಬಿಟ್ಟು ಒಪ್ಸು.
ಇವಾಗ ಮದುವೆನೋ ಮಾಡ್ಕೊಂತೀಯ? ಹ್ಞೂ ಸರಿ, ಹೇಳ್ತಾ ಇರೋದು. ಹಾಂ, ಮಕ್ಕಳಾಗಿಲ್ಲ ಅಂದ್ರೆ ಏನೋ ಮಾಡ್ತೀಯಾ? ಏನು ಮಾಡ್ತೀಯ ಹೇಳು.
ಆತವ ಬಿಡಮ್ಮ, ಆತ ಬಿಡು. ನಮ್ಮ ಅಪ್ಪನವನೇ ಏನೋ ಒಂದು ಮಾಡ್ತಾನೆ ಬಿಡು.
ಲೇ, ನಿಂಕ ಇಲ್ಲ ನಿಮ್ಮ ಅಪ್ಪನ ಮದುವೆ ಮಾಡ್ತಾ ಇರೋದು ನೀನು?
ಮೌ, ಏನು ಹಂಗೆ ಮಾತಾಡ್ತಿದ್ಯಾ?
ಮತ್ತು ನಮ್ಮ ಅಪ್ಪನ ಏನೋ ಮಾಡ್ತಾನೆ ಬಿಡು ಅಂತಂದ್ರೆ ಏನು ನೀನು ಮಾತಾಡ್ತೀರ ಮಾತನಾಡ್ತಾ?
ಮೌ, ಅಪ್ಪನ್ಕ ಆ ಕಾಲದಾಗಿಂದ ಒಂದ್ರಷ್ಟು ಈ ದೈವಶಕ್ತಿ ಅನ್ನೋದದ. ಏನೋ ಒಂದು ಮಾಡ್ತಾನೆ ನಮ್ಮ ಅಪ್ಪನು, ದೇವ್ರನ್ನ ವರ ಬೇಡದು ಏನೋ ಮಾಡ್ತಾನೆ ಬಿಡಮ್ಮ ನೀನ.
ನಮ್ಮ ಅಪ್ಪನ್ಗೇನೋ ದೇವ್ರ ಆಶೀರ್ವಾದ ಅದೇ ಅನ್ನೋದು ನನಗೂ ತಿಳಿಯೋದು. ಇಲ್ಲ ಅಂತಂದ್ರೆ ನಾವು ಇಷ್ಟು ಮಟ್ಟಿಗೆ ಆಗೋಕೆ ಕಷ್ಟ ಆಗುತ್ತೆ. ಆದರೆ ಈ ಮದುವೆ ಮಾತು ಮಾತ್ರ ನನ್ನನ್ನು ಮಾತ್ರ ಮುಂದಕ್ಕೆ ಹಾಕ್ಬೇಡಪ್ಪ, ನನ್ನನ್ನು ಮಾತ್ರ ಮುಂದಕ್ಕೆ ಹಾಕ್ಬೇಡ ನೀನು. ನಾನು ಇವಾಗ ಹೇಳ್ತಾ ಇದ್ದೀನಿ ನೋಡು, ನಂಗೆ ಅದಕ್ಕೆ ಸಂಬಂಧನೇ ಇಲ್ಲ.
ಸರಿ ಬಿಡು ಹಂಗಾದ್ರೆ, ಯಾಕೆ ಸುಮ್ಮನೆ. ಇದೇನಮ್ಮ ಲಾಸ್ಟ್ ಮಾತು ನಿಂದು?
ಹ್ಞೂನಪ್ಪ, ಇದೇ ಮಾತಂದು. ಹ್ಞೂ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ. ನಿಮ್ಮ ಅಪ್ಪನ ಕೇಳುವ, ಒಪ್ಪಿದ್ರೆ ನನಗೂ ಸಂತೋಷನೇ.
ಹಾಗಾದ್ರೆ ನೀನು ಒಪ್ಪಲ್ಲ?
ನಾನು ಒಪ್ಪಿದ್ರೆ ನಿಮ್ಮ ಅಪ್ಪನೊಬ್ಬ ಬೇಕಲ್ಲಪ್ಪ.
ನಾನು ಅಪ್ಪನ ಹತ್ರ ಮಾತಾಡ್ತೀನಿ ಬಿಡು.
ಒಳ್ಳೇದಾಗ್ಲಪ್ಪ, ದೇವ್ರು ಒಳ್ಳೇದು ಮಾಡಲಿ. ನಿಮ್ಮ ಅಪ್ಪನ ಒಪ್ಕೊಂಡ್ಲೆ. ಅವಳು ನಾವು ನಿಮ್ಮ ದೊಡ್ಡಮ್ಮನ ಮನೆಗೆ ಮಾಡ್ಕೊಂಡ್ರೆ ನಾವೆಲ್ಲ ತೋಟಕ್ಕೆ ಬರ್ತೀವಿ. ದೇವ್ರು ಒಳ್ಳೇದು ಮಾಡಲಿ. ಹೋಗಿ ಒಪ್ಸೋಗು, ಅಲ್ಲೇ ಅವ್ನು ನೋಡು.
ನಾನು ಇವಾಗ ಹೋಗಿ ಅಪ್ಪನ ಹತ್ರ ಮಾತಾಡ್ತೀನಿ.
ಹೋಗೋಗು.
ಬೆಂಗಲು ಬಂಗಾರಿ ಬೆಂಗಲು ಬಂಗಾರಿ ಬೆಂಗಲು ಬಂಗಾರಿ ಬೆಂಗಲು ಬಂಗಾರಿ. ಸಾವಿತ್ರಿ, ಸಾವಿತ್ರಿ.
ಏನು ಮಾವ?
ಬಳ್ಳೆ.
ಏನು ಸಮಾಚಾರ?
ಹೊಸ ಮಾತು ಹೊಸ ಮುತ್ತು ಬದುಕಿನ ತುಂಬ ತುಂಬಿದೆ. ಅಂಬರ ತುಂಬಿದ ಅಂಬರ ತುಂಬಿದ ಅಂಬರ ತುಂಬಿದ ಪ್ರೇಮ. ಯಾಕೆ ಸಾವಿತ್ರಿ ನಗಿತಾ ಇದೆಯಾ? ನಾನು ಹಾಡೇನು ಚೆನ್ನಾಗಿ ಹೇಳಿಲ್ಲೇನೋ? ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇ ತಗೆ, ಎಲ್ಲರೆದುರು ಮಾನ ಹೋಗಿ ಮನೆಗೆ ಹೋಗುವೆ.
ಇದನ್ನ ಹೇಳಕ್ಕೆ ಕೂಗಿದ್ದು? ಹೋಗಪ್ಪ, ನಾನು ಬರ್ತೀನಿ.
ಯಾರು ಅಷ್ಟೊತ್ತು ಡ್ಯಾನ್ಸ್ ಆಡೋಣ ಬಾ.
ಲೇ, ಏನ ಮಾಡ್ತಾ ಇದೀಯಾ?
ಅಪ್ಪ.
ಏನು ಮಾಡ್ತಾ ಇರೋದು?
ಅಯ್ಯೋ ಮುಳ್ಯಾಕ್ಬಿಟ್ಟದಪ್ಪ, ಅದಕ್ಕೆ ಸಾವಿತ್ರಿ ತೆಗ್ದಾಕ್ ತೆಗ್ದಾಕು ಅಂತ ಹೇಳ್ತಾ ಇದ್ದೀನಿ.
ಕೇಳ್ತೀನಿ ಮಾವನ್, ಕೇಳ್ತೀನಿ.
ನೋಡಪ್ಪ, ಮುಳ್ ತೆಗ್ದಾಕಂದ್ರೆ ನೆಗಿತಾವಳೆ.
ಕಾಯಿಗಳೆಲ್ಲ ಮಟ್ಟವಾಗಿ ತುಳಿಯಯ್ಯ ಮೇಲಕ್ಕೆ ಹಾಕ್ಬಿಟ್ಟು ಅಂತ ನಾನು ಹೋದ್ರೆ ಹಾಡುಗಳು ಹೇಳ್ಕೊಂಡು ನಿಂತ್ಕೊಂಡಿದ್ಯಾ? ಹಾಂ, ಯಾಕೆ ತಿಳಿಯ ಅನ್ಕೊಂಡಿದ್ಯಾ ನೀನು ಆಟನ?
ಸುಮ್ಮನೆ ಹಿಂಗೆ ಅಪ್ಪೋ.
ಹ್ಞೂ ಹ್ಞೂ, ನಡೀಲಿ ನಡೀಲೆ. ಆಹಾ, ಗಿಲೀಟ್ ನನ್ನ ಮಗನು.
ಅಪ್ಪ.
ಏನೋ ದೊಡ್ಡನೆ, ಆಗೋಯ್ತ ಮೆಣಸಿನ್ಕಾಯಿ ಎಲ್ಲ ಕಿತ್ತಿದ್ದು?
ಇನ್ನೂ ಇಲ್ಲಪ್ಪ, ಒಂದು ಅರ್ಥ ಆಗಿರ್ಬೋದೇನೋ ಅಷ್ಟೇ.
ಹ್ಞೂ, ಈಗ 3-4 ದಿವಸನೂ ಆಗಲಿ ಬಿಡು, ಇಲ್ಲ ಒಣಗಾಕಿದ್ರೆ ಆಯಿತು.
ಅಪ್ಪ, ನಾನು ನಿನ್ನ ಹತ್ರ ಏನೋ ಮಾತಾಡಬೇಕಾಗಿತ್ತಪ್ಪ.
ನನ್ನ ಹತ್ರ ನಾ ಮಾತಾಡಯ್ಯ, ನನ್ನ ಹತ್ರ ಮಾತಾಡ್ತೀನಿ, ಇನ್ಯಾರ ಹತ್ರ ಮಾತಾಡ್ತೀಯಾ?
ಅಪ್ಪ, ಹ್ಞೂ, ನನಗೆ ಇಬ್ಬರು ಹೆಣ್ಮಕ್ಳೇ ತಾನೇ?
ಹ್ಞೂ, ಹೆಣ್ಮಕ್ಳೇ ಏನು ಮಾಡೋಣಪ್ಪ, ದೇವ್ರು ಕೊಟ್ಬಿಟ್ಟವನೆ, ಬಿಸಾಕಕ್ಕತ್ತದ ನಮ್ಮ ಮಕ್ಕಳನ್ನ ನಾವು?
ಆಗಲ್ಲಪ್ಪ, ನಮ್ಮ ಮಕ್ಕಳನ್ನ ನಾವು ಬಿಸಾಕಕ್ಕತ್ತದ? ಆಸ್ತಿ ಎಲ್ಲನೂ ಆ ಶಂಕರನ್ಕೂ ಹ್ಞೂ ರಾಮುಕ ಬರುತ್ತೀಯ ತಾನೇ?
ಅದೇಂಗಾಗ್ತದೆ, ನಿನ್ನ ಆಸ್ತಿ ನಿನಗೆ ಸೇರ್ತದೆ, ಅವ್ರ ಆಸ್ತಿ ಅವ್ರಿಗೆ ಸೇರ್ತದೆ. ನಿನ್ನ ಆಸ್ತಿ ನಿಂಗೆ ಕರೆಕ್ಟಾಗಿ ಕೊಟ್ಬಿಡ್ತೀನಿ, ನೀನು ನಿನ್ನ ಮಕ್ಕಳ ಕನ ಕೊಟ್ಕ ಏನನ ಮಾಡ್ಕ. ಹಾಂ, ಅದಂಗಾಗ್ತದೆ. ಆಸ್ತಿ ಎಲ್ಲ ಅವರಿಬ್ಬರ ಹೆಸ್ರಿಗೆ ಬರೆದ್ರೆ ದೇವ್ರ ಮೆಚ್ಚನ? ಇಲ್ಲ ನಾಲ್ಕು ಜನ ಮೆಚ್ತಾರಾ? ಹೆಣ್ಮಕ್ಳಿದ್ದ ಮಟ್ಟಕ ನಿಂಗೆ ಆಸ್ತಿ ಇಲ್ಲ ಅಂತ ಯಾರು ಹೇಳಿದ್ದು? ನಿನ್ನ ಆಸ್ತಿ ನಿಂಗೆ ಸೇರೇ ಸೇರ್ತದೆ, ಎಲ್ಲೂ ಹೋಗಲ್ಲ ನಿನ್ನ ಆಸ್ತಿ. ಇವಾಗ ಆಸ್ತಿ ಸುದ್ದಿ ಯಾಕೆ ಬಂತು?
ನನಗೂ ಒಂದು ಗಂಡು ಮಗು ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಅನಿಸ್ತದಪ್ಪ. ನಾನು ಇಷ್ಟೆಲ್ಲ ಕಷ್ಟಪಟ್ಟು ದುಡಿತೀನಲ್ಲ, ಯಾಕ ಕಂಡೋರ್ ಕೊಡಬೇಕು ಅಂತ.
ಇರೋ ಎರಡು ಹೆಣ್ಮಕ್ಳನ್ನ ಗಂಡು ಮಕ್ಕಳು ಅನ್ಕೋ. ಮನೆ ಅಳಿನಂತಂದ್ರೆ ಏನು ಅನ್ಕೊಂಡಿದ್ಯಾ? ಮನೆ ಮಗನ ಸಮಾನ. ನಾವು ಅಳಿ ಅಂದ್ರೆ ಎಷ್ಟು ಗೌರವ ಕೊಡ್ತೀರೋ ನಮ್ಮ ಮಕ್ಕಳಿಗೆ ಅವರಷ್ಟೇ ಗೌರವ ಕೊಡ್ತಾರೆ, ಆಯಿತಾ? ಹಾಗೆಲ್ಲ ಮಾತಾಡ್ಕೊಡ್ತು ಕಂಡೋರ್ ಪಾಲು ಅಂತ.
ಅದೆಲ್ಲ ಕತೆ ಬೇಡಪ್ಪ, ನಾನು ಇನ್ನೊಂದು ಮದುವೆ ಮಾಡ್ಕೊತೀನಿ.
ಯಾಕೋ ತಲೆಗಿಲ್ಲ ಕೆಟ್ಟದ? ಕುಡ್ದು ಬಂದಿದ್ಯಾ ಹೆಂಗೆ?
ತಲೆನೂ ಕೆಟ್ಟಿಲ್ಲ, ಕುಡಿದು ಬಂದಿಲ್ಲ. ನಾನು ಇನ್ನೊಂದು ಮದುವೆ ಮಾಡ್ಕೊಬೇಕು ಅಷ್ಟೇ.
ಮಕ ಯಾಕೆ ಆ ಕಡೆಗೆ ತಿರ್ಸ್ಕೊಂಡಿದ್ದೆ, ಈ ಕಡೆಗೆ ತಿರ್ಗ್ಸೋ ಮಕನ, ನೋಡ್ತೀನಿ ನೀನು ಹುಟ್ಟಂಗೆ.
ಇಲ್ಲಪ್ಪ, ನೀನೇನೋ ಹೇಳು, ನಾನು ಇನ್ನೊಂದು ಮದುವೆ ಮಾಡ್ಕೊಬೇಕು, ನಂಗೆ ಗಂಡು ಮಗು ಬೇಕು.
ಮುಚ್ಚಬೇಕು ಬಾಯಿ, ಬಾಯಿ ಮುಚ್ಕೊಂಡಿರ್ಬೇಕು. ನನ್ನ ತಲೆಗೆ ಸಾಕು.
ನಿನ್ನ ಮದುವೆ ಆಲೋಚನೆ ಮಾಡಿದ್ದಿ ಅಂದರೆ ಚೆನ್ನಾಗಿರಲ್ಲ ನೋಡ್ಕ. ನಡಿ, ಕೆಲಸ ನೋಡಿ ನಡಿ.
ಅಬ್ಬೋ, ಅವನು ಕೇಳ್ತಾ ಇರೋದು ಏನು ತಪ್ಪಿಲ್ಲ.
ಮಧ್ಯ ಮಾತಾಡ್ಕೊಡ್ತು. ನಡಿ ನೀನು, ನಡಿ. ನಿಂಗೆ ತಿಳಿಯಲ್ಲ ಇದೆಲ್ಲನೂ.
ಯಾಕೆ ತಿಳಿಯಲ್ಲ ನನಗೆ? ಎಲ್ಲ ತಿಳಿತದೆ.
ಬಾಯಿ ಮುಚ್ಕೊಂಡಿರ್ಬೇಕು ಚಿಕ್ಕೋನೆ. ಅವಳು ಯಾರನ್ನೋ ಕರ್ಕೊಂಬಂದಿದ್ರಲ್ಲ, ಅವಳ ಹೆಸ್ರೇನ? ಅದೇನೋ ಸ್ವಾಮಿಯನೋ ಏನೋ ಶಿವನೋ ಕರ್ಕೊಂಬಂದಿದ್ರಲ್ಲ, ಏನೋ ಅವಳ ಹೆಸ್ರ?
ಹ್ಞೂ.
ಅವಳು ಉದ್ಧಾರ ಮಾಡಿ ಹೋಗಿದ್ದು ಸಾಲ್ದಾ? ಹಾಂ.
ಓ, ಅವಳು ಯಾರೋ ಬೇರೆವಳು. ಹ್ಞೂ, ಅವಳ್ಕ ನಮ್ಮ ಕೈ ಏನು ತಿಳಿದ್ವಾ? ಹ್ಞೂ, ದೊಡ್ಡವನ್ ಕೈ ಇನ್ನೊಂದು ಮದುವೆ ಮಾಡಪ್ಪ. ಸರೋಜಿ ಹೇಳ್ದ ಮಾತೆ ಕೇಳಲ್ಲಪ್ಪ. ಓ, ಇವಾಗ ನಾನು ಎಲ್ಲಿ ಕೂತ್ಕೊಂಡಿದ್ಲು ಅಲ್ಲೇ ಕೂತ್ಕೊಂಡ್ಬಿಟ್ಟವಳೆ. ಹ್ಞೂ, ಬಚ್ಚಲ ಮನೆಗೆ ಹೋಗೋದು ಬರೋದು, ತಿರ್ಗಾ ಅಲ್ಲೇ ಕೂತ್ಕೊಳೋದು. ಅಡುಗೆ ಮನೆಗೆ ಹೋಗೋದು ಬರೋದು, ತಿರ್ಗಾ ಅಲ್ಲೇ ಕೂತ್ಕೊಳೋದು. ಹ್ಞೂ, ಹಂಗೆ ಮಾಡ್ತಾಳೆ ಅವಳು. ಇವಾಗ ನೋಡು, ಅವಳಿಗೆ ಪಲಾವ್ ಮಾಡಿ, ಚಟ್ನಿ ಮಾಡಿ, ಮೊಸರು ಬಜ್ಜಿ ಎಲ್ಲ ಮಾಡವಳೆ. ಇವಳು ಹಂಗೆಲ್ಲ ಮಾಡಲ್ಲಪ್ಪ ಸರೋಜಿ.
ನಾಳೆಯಿಂದ ನಾನೇ ಅಡುಗೆ ಮಾಡ್ತೀನಿ, ಆಯಿತಾ? ನೀವೆಲ್ಲ ತೋಟಕ್ಕೆ ಬರ್ರಿ, ನಿಮ್ಗೇನು ಬೇಕೋ ಅದೆಲ್ಲ ಮಾಡಿಸ್ತೀನಿ ನಾನೇ.
ಏ, ನಿಂಗೆ ಆಗಲ್ಲ. ಹ್ಞೂ, ನಿಂಗೆ ಕಣ್ಣುಗಳು ಬೇರೆ ಸರಿಯಾಗಿ ಕಾಣಿಸಲ್ಲ. ಕಲ್ಲು ಮಣ್ಣು ಎಲ್ಲ ನೋಡಿ ಹಾಕ್ಬೇಕು. ಹ್ಞೂ, ತರಕಾರಿಗೆ ಹುಳುವು ಹುಟ್ರೆ ಎಲ್ಲ ಇರ್ತವೆ, ನೋಡ್ಕೊಂಡು ಕಿಲಿನಾಗ ಕೊಯ್ದು ಹಾಕ್ಬೇಕು. ನಿಂಗೆ ಮೊದಲೇ ಕಣ್ಣುಗಳು ಕಾಣಿಸಲ್ಲ. ಬೇಡ ಬೇಡ, ಅವಳು ಗೀತಿ ಮಾಡ್ಕೊಂತಾಳೆ ಮನೆಗ. ಗೀತಿ ನಾ ದೊಡ್ಡವನ್ ಕೊಟ್ಟ ಮದುವೆ ಮಾಡ್ಬಿಡು.
ಸಾವಿತ್ರಮ್ಮ, ಆ ತೆಂಗಿಂದು ಗರೀದಿದೈತೆ, ಎತ್ಕೊಂಬ ಹೇಳ್ತೀನಿ. ತೀಡ್ತೀನಿ ನೋಡಿಯಾ, ಓಡ್ಬಿಡ್ಬೇಕು ಮುಡ್ಡಿ ಕಿರ್ಕೊಂಡು.
ಹ್ಞೂ, ಯಾಕ ಬಂದ್ಬಿಡು. ಎಲ್ಲ ಇವಾಗ ತೀಡು ನೋಡೋಣ.
ಬೀಳ್ತಾವೆ ಏಟುಗಳ.
ಹ್ಞೂ, ಯಾಕೋ ಪಾಪ, ಇವಾಗ ಬಾ ನೋಡೋಣ. ನೀನೇ ನಾನು ನೋಡೋಣ ಬಾ.
ಬರ್ತೀನಿ ಇವಾಗ.
ಬಾ ಮತ್ತೆ ನೋಡೋಣ.
ಅವನು ಕೇಳೋ ಬದಲು ನೀನೇ ಮದುವೆ ಮಾಡ್ಕೊಂಬಿಡ.
ನಂಗೆ ಇಷ್ಟನೇ ಇಲ್ಲಪ್ಪ. ಹ್ಞೂ, ಸಾವಿತ್ರಿ ಒಳ್ಳೆಯವಳು ಪಾಪ. ಅವಳಿಗೆ ನನ್ಗೆ ಮೋಸ ಮಾಡ್ಬೇಕಂದ್ರೆ ಮುಂಚೆ ಬರಲ್ಲ. ಒಳ್ಳೆಯವಳು ಅವಳು ಸಾವಿತ್ರಿ ಪಾಪ. ಹ್ಞೂ, ನನ್ನ ಮಕ್ಕಳೇ ನೋವು ತಿಂತಾರೆ ನೋಡ್ದಾ, ನಮ್ಮ ಅಪ್ಪನೋ ನಮ್ಮ ಅಮ್ಮನ್ಕ ಮೋಸ ಮಾಡ್ಬಿಟ್ನು ಹಾಂ ಅಂತನ್ಬಿಟ್ಟು ನನ್ನ ಹೆಂಡ್ರು ನನ್ನ ಮಕ್ಕಳು ನಮ್ಮ ಅಪ್ಪನೋ ಎಲ್ಲ ನೋವು ತಿಂತಾರೆ. ಅದಕ್ಕೆ ನಂಗೆ ಇಷ್ಟ ಇಲ್ಲ.
ಮಿಕ್ಕನಾದವರು ಹಂಗೆ, ಮಿಕ್ಕನಾದವರು ಹಂಗೇನೋ. ಇವಾಗ ಇವನ್ಗ ಆ ಹುಡ್ಗಿನ ಮದುವೆ ಮಾಡಿದ್ರೆ ಆ ಮಕ್ಕಳು ಎಷ್ಟು ನೋವ್ತೀನಲ್ಲ, ಹಾಂ, ಸರೋಜಮ್ಮನ ಎಷ್ಟು ನೋವ್ತೀನಲ್ಲ. ಬೇಕಾ ಇದೆಲ್ಲನೂ? ಬೇಕೇನಾ ಇದೆಲ್ಲ ಇವನ್ಗ?
ಅಯ್ಯ, ನಿಂಕೇನು ಬಾಧೆ ಮಾಡ್ಕೊಳ್ಳಿ ಕಲ್ತಿದ್ರು. ಸರೋಜಿಯನ್ನೇ ನೋವು ತಿನ್ನಲ್ಲ, ಅವಳಿಗೆ ನಿದ್ದೋತಾ ಇರಬೇಕು 24 ಗಂಟೆ. ಹ್ಞೂ.
ಮುಂದುವರಿಯುವುದು.